ಇವರು ನಿಜಕ್ಕೂ 12ನೇ ಶತಮಾನದಲ್ಲಿ ಸಮಾಜಕ್ಕೆ ಶ್ರಮಿಸಿದಂತಹ ವಿಶ್ವಗುರು basavanna ನವರ ಅನುಯಾಯಿ ಅಂತ ಕೂಡ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಇವರ ಕೈ ಚಳಕವನ್ನ ಕೂಡ ತೋರಿಸಿದ್ದಾರೆ, ಸಾಕಷ್ಟು ಚಿತ್ರಗಳನ್ನ ಕೂಡ ಬಿಡಿಸಿದ್ದಾರೆ. ಹಾಗಿದ್ರೆ ಯಾವ ರೀತಿಯಾಗಿ ಚಿತ್ರಗಳನ್ನ ಬಿಡಿಸಿದ್ದಾರೆ, ಯಾವ್ಯಾವ ಚಿತ್ರಗಳನ್ನ ಬಿಡಿಸಿದ್ದಾರೆ ಇವರು ನೋಡ್ತಾ ಹೋಗೋಣ ಬನ್ನಿ.
ಸೋಮಶೆಟ್ಟಿ ಅಂತ ನಿವೃತ್ತ ಚಿತ್ರಕಲಾ ಶಿಕ್ಷಕ, basavanna ನವರ ಅಪ್ಪಟ ಅನುಯಾಯಿ. ಇವರು ಬೀದರ್ನ ಬಸವನಗರದಲ್ಲಿ ಆಕರ್ಷಕ ಬಸವ ಆರ್ಟ್ ಗ್ಯಾಲರಿಯನ್ನ ನಿರ್ಮಿಸಿದ್ದಾರೆ. ಗ್ಯಾಲರಿಯಲ್ಲಿ basavanna ನವರ ಬಾಲ್ಯದಿಂದ ಐಕ್ಯದವರೆಗಿನ ಪೇಂಟಿಂಗ್ ಮಾಡಿದ್ದು ಜನರನ್ನ ಆಕರ್ಷಿಸುವಂತಿದೆ. art ಗ್ಯಾಲರಿಯಲ್ಲಿ ಒಟ್ಟು 124 ವರ್ಣರಂಜಿತ ಚಿತ್ರಗಳಿದ್ದು ವಿವಿಧ ಜಲವರ್ಣದಿಂದ ರಚಿಸಿರುವ ದೃಶ್ಯಕಲೆ 12ನೇ ಶತಮಾನದಲ್ಲಿನ ಘಟನಾವಳಿಗಳನ್ನ ಕಣ್ಣಿಗೆ ಕಟ್ಟುವಂತಿವೆ.
ನಿನ್ನ ಸೇವೆ ಮಾಡುವ ಬಸವ ನಿನ್ನ ಸೇವೆ ಮಾಡುವ ಮನವಯನಗೆ ನೀಡಯ್ಯ ಮನವ.
ಚಂದ್ರಶೇಖರ್ ಅವರು ಶಿಕ್ಷಕ ವೃತ್ತಿಯಲ್ಲಿದ್ದಾಗಲೇ basavanna ನವರ ದೃಶ್ಯಕಲೆ ರಚಿಸಲಿಕ್ಕೆ ಪ್ರಾರಂಭಿಸಿದ್ದು. ಇದಕ್ಕಾಗಿ 15 ವರ್ಷಗಳು ನಿರಂತರವಾಗಿ ಶ್ರಮಪಟ್ಟಿದ್ದಾರೆ. ಇದೀಗ ಶಿಕ್ಷಕ ವೃತ್ತಿಯಿಂದ ನಿವೃತ್ತಿ ಹೊಂದಿ 19 ವರ್ಷಗಳಾಗಿದ್ದು ನಿವೃತ್ತಿ ಜೀವನವನ್ನ ಬಸವ ಆರ್ಟ್ ಗ್ಯಾಲರಿಯಲ್ಲಿ ಕಳೆಯುತ್ತಿದ್ದಾರೆ. ಬಾಲ್ಯದಲ್ಲೇ basavanna ನವರ ವಿಚಾರಧಾರೆಗಳಿಗೆ ಪ್ರಭಾವಿತರಾಗಿದ್ದ ಚಂದ್ರಶೇಖರ್ basavanna ನವರ ಸೇವೆ ಮಾಡಬೇಕೆಂಬ ಮಹದಾಸೆ ಹೊಂದಿದ್ದರಂತೆ. ಹೀಗಾಗಿ ವಚನ ಸಾಹಿತ್ಯ ಅಧ್ಯಯನ ಮಾಡಿ ದೃಶ್ಯಕಲೆ ರಚಿಸುವ ಮೂಲಕ basavanna ನವರ ಸೇವೆ ಮಾಡುವ ಅಪೇಕ್ಷೆ ಇವತ್ತಿಗೆ ಸಾರ್ಥಕವಾಗಿದೆ ಅಂತಿದ್ದಾರೆ.
ಆ್ಯಕ್ಚುಲಿ ನಾನು ಮಾಡ್ಬೇಕಂದ್ರೆ ನಮ್ಮ basavanna ನವ್ರ ಬಗ್ಗೆ ನಮ್ಮ ಆಳವಾಗಿ ಅಭ್ಯಾಸ ನಮ್ಮ ತಂದೆಯವ್ರಿಗಿತ್ತು. ಅವ್ರ ಮನೆಯಲ್ಲಿ ವಚನ ಸಾಹಿತ್ಯ ಗ್ರಂಥಗಳು ಓದೋದ್ರಿಂದ ಅವ್ರು ಪ್ರತಿಯೊಬ್ಬರು ನನಗೆ ಅವರು ಮಾರ್ಗದರ್ಶನ ಹೇಳ್ತಿದ್ರು. ಅದು ಅವರಿಂದ ಸಲಹೆ ಅವ್ರು ಕೊಡೋದ್ರಿಂದ ಬಾಲ್ಕಿ ಪಟ್ಟದವರು ಬಂದ್ಕಸಿ ಆಗಾಗ ನಾ ಹೇಳ್ತಿದ್ರು. ಇದು ಅವ್ರು ಹೇಳೋದ್ರಿಂದ ನಂಗೆ ಒಂದು basavanna ನವ್ರ ಬಗ್ಗೆ ಒಂದು ಭಕ್ತಿ ಭಾವನೆ ಮೂಡಿ ಬಂತದು.
ಇನ್ನು ಬಸವ ಆರ್ಟ್ ಗ್ಯಾಲರಿ ನಿರ್ಮಾಣಕ್ಕೆ ಸುಮಾರು 35 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು, art ಗ್ಯಾಲರಿಗಾಗಿಯೇ ಮನೆಯ ಪಕ್ಕದಲ್ಲೇ ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಜಲವರ್ಣದಿಂದ ರಚಿಸಿರುವ ಚಿತ್ರಗಳು ಇರೋದ್ರಿಂದ ಭವಿಷ್ಯದಲ್ಲಿ ನೀರು ಬಿದ್ದು ಹಾಳಾಗಬಾರದು ಅಂತ ಇಡೀ ಕಟ್ಟಡಕ್ಕೆ ವಾಟರ್ ಪ್ರೂಫ್ ಕಲರ್ ಮಾಡಿಸಿದ್ದಾರೆ. ಈ ಬಗ್ಗೆ ಕುಟುಂಬಸ್ಥರು ಸಹ ಹೆಮ್ಮೆ ಪಡ್ತಿದ್ದಾರೆ.
basavanna ನವ್ರ ಫೋಟೋ ನೋಡಬೇಕಾದ್ರೆ ಭಾಳ ಖುಷಿ ಆಗ್ತದ್ರಿ. ನೋಡೋದಷ್ಟೇ ಅಲ್ಲ, ಅವರು ಮಾಡಿದ್ದನ್ನು ನನ್ನ ಕಣ್ಣಾರೆ ನಾನು ನೋಡೀನಿ ರೀ. ಅವ್ರು ಯಾವ ಥರ ಮಾಡ್ತಿದ್ರು, ಎಷ್ಟು ಟೈಮ್ ಡೈಲಿ ಮಾಡೋದು, ಟೈಮ್ ಎಷ್ಟು ಟೈಮ್ ಕೊಡ್ತಿದ್ರು, ಎಷ್ಟು ಕೊಡ್ತಿರು ಪೇಂಟಿಂಗ್ ಮಾಡ್ಲಿಕ್ಕೆ ಅನ್ನೋದು. ಅವರು ಪೇಂಟಿಂಗ್ ಮಾಡಬೇಕಾದ್ರೆ ಇನ್ನೊಂದು ಹೇಳಬೇಕಾದ್ರೆ ಭಾಳ ಪೇಂಟಿಂಗ್ ಮಾಡ್ಲಕ್ಕ ಕೂಡ್ತೀವ್ರಿ. ನಾ ಏನಾರ ಚಹಾ ಆಗಲಿ ನೀರಾಗಲಿ ಏನಾರ ಕೊಡ್ತಿದ್ರಿ. ಕೊಟ್ಟಿದ್ರು ನಾವು ಕೊಟ್ಟು ಇಟ್ಟು ಹೋಗ್ತಿದ್ದು ಹೇಳವ್ರಿಗೆ ಅಂದ್ರೂ ಅವ್ರಿಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಅಂದ್ರೆ ಅಷ್ಟು ಮಗ್ನಾಗಿ ಅವರು ಪೇಂಟಿಂಗ್ ಮಾಡ್ತಿದ್ರು. ಅಷ್ಟು ಭಕ್ತಿ ಅವ್ರಿಗೆ, basavanna ನವ್ರ ಬಗ್ಗೆ ಅಷ್ಟು ಭಕ್ತಿ ಅವರು.
ಒಟ್ನಲ್ಲಿ ವಿಶ್ವಗುರು basavanna ನವರ ಮೇಲಿನ ಚಂದ್ರಶೇಖರ್ ಅವರ ಅಭಿಮಾನ ವರ್ಣರಂಜಿತ ಚಿತ್ರಗಳಲ್ಲಿ ಅನಾವರಣಗೊಂಡಿದ್ದು, ಅಪ್ಪನ ಕಾರ್ಯಕ್ಕೆ ಅವರ ಮಕ್ಕಳು ಕೈಜೋಡಿಸಿದ್ದು ನಿಜಕ್ಕೂ ಶ್ಲಾಘನೀಯ. Shivaiah Mathapati, guarantee news, Bidar.